ಹಾಯ್ ಹಲೋ ಕನ್ನಡ ನಾಡಿನ ಎಲ್ಲ ಶ್ರೇಷ್ಠ ನಾಗರಿಕರಿಗೆ ಈ ಶುಭ ಸಂದರ್ಭದಲ್ಲಿ ವಿಡಿಯೋ ಮಾಡುವಂಥ ಉದ್ದೇಶ ಏನು ಅಂತಂದರೆ, ನನ್ನ ಸಹೋದ್ಯೋಗಿ ಮಿತ್ರರಾಗಿರ್ತಕ್ಕಂಥ ನಮ್ಮ ನೇಗ್ನಾಳ್ ಸಾಹೇಬರು, ಕಂಬಾರ್ ಸರು, ಲೋಣಿ ಸರು ಇವರೆಲ್ಲರ ಒಂದು ಅಪೇಕ್ಷೆಯ ಮೇರೆಗೆ ಕೆಲವೊಂದು ಪ್ರಶ್ನೆಗಳನ್ನು ಅವರು ನನಗೆ ಕೇಳಲು ಇಚ್ಛಿಸುತ್ತಿದ್ದಾರೆ. ಆ ಪ್ರಶ್ನೆ ಏನು ಅನ್ನುವುದನ್ನು ನಾನು ಕೇಳೋಣ. ಯಥಾಮತಿಗೆ ನಿಲುಕಿದಷ್ಟು ಅದರ ಉತ್ತರವನ್ನು ಕೊಡಲು ನಾನು ಪ್ರಯತ್ನಿಸುತ್ತೇನೆ. ಆ ಪ್ರಶ್ನೆ ಏನು ಎಂಬುದನ್ನು ನನ್ನ ಸಹೋದ್ಯೋಗಿ ಮಿತ್ರರಾಗಿರ್ತಕ್ಕಂಥ ಕಂಬಾರ್ ಸರ್ ಅವರು ನಾನು ಕೇಳಲಿದ್ದಾರೆ. ಆ ಪ್ರಶ್ನೆ ಏನು ಕಂಬಾರ್ ಸರ್ ನಿಮ್ಮದು?
ಮೌಲಾಲಿಯವರ, ನಿಮ್ಮ ದೃಷ್ಟಿ ಒಳಗೆ ಭಾವೈಕ್ಯತೆ ಎಂದರೇನು
ಹಾಂ,
ಮತ್ತು ಧರ್ಮ ಎಂದರೇನು, ದೇವರ ಸ್ವರೂಪ ಹೆಂಗದ, ಇದರ ಬಗ್ಗೆ ಸ್ವಲ್ಪ ಹೇಳ್ರಿ.
ಅತ್ಯುತ್ತಮವಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ಅವರು ನಾನು ಕೇಳಿದರೆ, ನಿಜವಾಗಲೂ ನಿನ್ನ ದೃಷ್ಟಿಕೋನದೊಳಗಡೆ ಭಾವೈಕ್ಯತೆ ಎಂದರೇನು, ನಿಜವಾದ ಧರ್ಮದ ಸ್ವರೂಪ ಹೆಂಗಿದೆ, ಯಾವುದಕ್ಕೆ ನಾವು ಧರ್ಮ ಅಂತೇಳಿ ಕರಿಬೇಕು, ಅದೇ ರೀತಿಯಾಗಿ ದೇವರ ಸ್ವರೂಪ ನಿನ್ನ ದೃಷ್ಟಿಕೋನದಲ್ಲಿ ಹೇಗಿದೆ ಅಂತ ಹೇಳಿ ಅವರು ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ಪ್ರಶ್ನೆ ನಾನು ಕೇಳಿದರೆ, ನನ್ನ ಯಥಾಮತಿಗೆ ನಿಲುಕಿದಷ್ಟು ನಾನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಲು ಇಚ್ಛಿಸುತ್ತೇನೆ. ಎನ್ನ ಆತ್ಮೀಯ ಬಂಧುಗಳೇ, ಪ್ರಾರಂಭದಲ್ಲಿ ಕನ್ನಡ ನಾಡಿನ ಶ್ರೇಷ್ಠ ತತ್ವಜ್ಞಾನಿಗಳಾಗಿರ್ತಕ್ಕಂಥ, ಕನ್ನಡ ನಾಡಿನ ಕಬೀರರೇ ಎಂದು ಖ್ಯಾತಿ ಪಡೆದಿರತಕ್ಕಂಥ, ಕನ್ನಡ ನಾಡಿನಲ್ಲಿ ಹಿಂದೂ ಮುಸಲ್ಮಾನ ಕ್ರೈಸ್ತ ಎಂಬ ಭೇದ ಭಾವ ಮಾಡದೆ ಭಾವೈಕ್ಯತೆಯನ್ನು ಮೂಡಿಸಿ ಇಹಲೋಕವನ್ನು ಬಿಟ್ಟು ಪರಲೋಕಕ್ಕೆ ತ್ಯಜಿಸತಕ್ಕಂಥ ಇಬ್ರಾಹಿಂ ಸುತಾರ್ರವರನ್ನು ನನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು, ವೀಕ್ಷಣೆ ಮಾಡುವಂಥ ಎಲ್ಲ ಕನ್ನಡ ನಾಡಿನ ನಾಗರಿಕರಿಗೆ ಇವತ್ತು ನಾನು ಭಾವೈಕ್ಯತೆ ಅಂದರೆ ಏನು ಎಂಬುದನ್ನು ತಿಳಿಸಲು ಇಚ್ಛಿಸುತ್ತೇನೆ. ನೋಡಿ ಸರ್, ನಮ್ಮ ಜೀವನದೊಳಗಡೆ, ನಮ್ಮ ದೇಶದೊಳಗಡೆ ಅನೇಕ ಧರ್ಮೀಯರಿಗೆ ಆಶ್ರಯವನ್ನು ಇಟ್ಟಿರ್ತಕ್ಕಂಥ ಏಕೈಕ ರಾಷ್ಟ್ರ ಯಾವುದಾದರೂ ಇದ್ದರೆ ಅದು ನಮ್ಮ ಪವಿತ್ರ ಭಾರತ ದೇಶ. ಇಡೀ ಜಗತ್ತಿಗೆ ಶಾಂತತೆಯನ್ನ, ಇಡೀ ಜಗತ್ತಿಗೆ ಸಮಾನತೆಯನ್ನ, ಇಡೀ ಜಗತ್ತಿಗೆ ಸಹೋದರತ್ವ ಮನೋಭಾವನೆಯನ್ನ, ಇಡೀ ಜಗತ್ತಿಗೆ ಸಂಸ್ಕೃತಿಯನ್ನ ಪರಿಚಯಿಸಿಕೊಟ್ಟಿರ್ತಕ್ಕಂಥ ಏಕೈಕ ರಾಷ್ಟ್ರ ಜಗತ್ತಿನ ನಮಗೆ ಎಲ್ಲಾದರೂ ಗೋಚರಿಸ್ತಾ ಇದ್ರೆ ಅದು ಭಾರತ ದೇಶದಲ್ಲಿ ಮಾತ್ರ ಎಂಬುದನ್ನು ನೀವು ಮನಗಂಟು ಮಾಡ್ಕೋಬೇಕು ಸರ್. ನಿಜವಾದ ಭಾವೈಕ್ಯತೆ ಅಂತಂದ್ರೆ ಒಬ್ಬ ಸಾಧಕನು, ಒಬ್ಬ ವ್ಯಕ್ತಿ ತನ್ನ ಧರ್ಮದ ಚೌಕಟ್ಟಿನಲ್ಲಿ ಸರಾಗವಾಗಿ ಸಾಗಬೇಕು. ಆತ ಮುಸಲ್ಮಾನನೇ ಆಗಿರಲಿ, ಹಿಂದುವೇ ಆಗಿರಲಿ, ಕ್ರೈಸ್ತನೇ ಆಗಿರಲಿ, ಇಸಾಯಿಯೇ ಆಗಿರಲಿ, ಮುಸಲ್ಮಾನನಾಗಿರ್ತಕ್ಕಂಥವನು ತನ್ನ ಧರ್ಮದ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಬೇಕು, ತನ್ನ ಸರ್ ಧರ್ಮದ ಬಗ್ಗೆ ಸಂಪೂರ್ಣವಾಗಿ ಅಧ್ಯಯನವನ್ನು ಮಾಡಬೇಕು. ಅಧ್ಯಯನ ಮಾಡುವುದು ತಿಳಿದುಕೊಳ್ಳುವುದು ಅಷ್ಟೇ ಅಲ್ಲ, ಆತ ಏನನ್ನ ತಿಳಿದುಕೊಂಡಿರ್ತಾನಲ್ಲ ಅದನ್ನು ಪ್ರಾಮಾಣಿಕವಾಗಿ ತನ್ನ ಜೀವನದೊಳಗಡೆ ಅನುಷ್ಠಾನಕ್ಕೆ ತರಬೇಕು. ಅದೇ ರೀತಿಯಾಗಿ ಹಿಂದೂ ಬಾಂಧವನು, ಕ್ರೈಸ್ತ ಬಾಂಧವನು ತನ್ನ ಧರ್ಮದ ಬಗ್ಗೆ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಆ ಯಥಾರ್ಥವಾಗಿ ಶಾಸ್ತ್ರೋಕ್ತವಾಗಿ ಯಾವ ರೀತಿ ಬೋಧನೆ ಮಾಡಿದ್ದಾರೆ ಅದನ್ನು ಪ್ರಾಮಾಣಿಕವಾಗಿ ತನ್ನ ಜೀವನದಲ್ಲಿ ಅಳವಡಿಸಿಕೊಳ್ಬೇಕು.
ಅಳವಡಿಸಿಕೊಳ್ಳುವುದರ ಜೊತೆಗೆ ನಮ್ಮ ಧರ್ಮವನ್ನ, ನಮ್ಮ ಸಂಸ್ಕೃತಿಯನ್ನ, ನಮ್ಮ ದೇವರ ವಿಧಿ ವಿಧಾನಗಳನ್ನ, ಆಚರಣೆಗಳನ್ನ ನಾವು ಎಷ್ಟು ಗೌರವಿಸ್ತೀವಲ್ಲ, ಇನ್ನೊಬ್ಬರು ನಂಬಿಕೊಂಡು ಬಂದಿರತಕ್ಕಂತಹ, ಇನ್ನೊಬ್ಬರು ಆಚರಿಸಿಕೊಂಡು ಬಂದಿರತಕ್ಕಂತಹ ವಿಧಿ ವಿಧಾನಗಳನ್ನ, ಸಿದ್ಧಾಂತಗಳನ್ನ ಪ್ರಾಮಾಣಿಕವಾಗಿ ಪ್ರತಿಯೊಬ್ಬರು ಗೌರವಿಸಬೇಕು, ಪ್ರತಿಯೊಬ್ಬರು ಅದನ್ನ ಪ್ರಾಮಾಣಿಕವಾಗಿ ಒಪ್ಕೋಬೇಕು. ಇದಕ್ಕೆ ನಿಜವಾದ ಭಾವೈಕ್ಯತೆ ಅಂತ ಹೇಳ್ತೀವಿ. ತನ್ನ ಧರ್ಮ ತನಗೆ ಎಷ್ಟು ಶ್ರೇಷ್ಠ ಅಂತ ಅನ್ನಿಸ್ತಲ್ಲ, ಇನ್ನೊಬ್ಬರು ನಂಬಿಕೊಂಡು ಬಂದಿರತಕ್ಕಂಥ ಧರ್ಮವು ಅಷ್ಟೇ ಶ್ರೇಷ್ಠ ಎಂಬ ಭಾವನೆ ನಮ್ಮಲ್ಲಿ ಬಂತು ಅಂತಂತಂದ್ರೆ ಅದಕ್ಕೆ ನಾವು ನಿಜವಾದ ಭಾವೈಕ್ಯತೆ ಅಂತ ಹೇಳ್ತೀವಿ. ಇಂಥ ವಿಶಾಲವಾದ ಭಾರತ ದೇಶದ ಒಳಗಡೆ ಪ್ರತಿಯೊಬ್ಬ ನಾಗರಿಕನು ತನ್ನ ಮನೆಯ ನಾಲ್ಕು ಗೋಡೆಗಳ ಮಧ್ಯೆ ಇದ್ದಾಗ ಆತ ಮುಸಲ್ಮಾನ, ಹಿಂದೂ, ಕ್ರೈಸ್ತ, ಇಸಾಯಿ, ಜೊರಾಸ್ಟ್ರಿಯನ್, ಪಾರ್ಸಿ ಎಂಬ ಭಾವನೆಗಳು ಇರಬೇಕು. ಮನೆಯ ನಾಲ್ಕು ಗೋಡೆಗಳನ್ನು ಬಿಟ್ಟು ಆತ ಸಮಾಜಮುಖಿಯಾಗಿ ಬದುಕಲು ಬಂದಾಗ ನಾವೆಲ್ಲರೂ ಭಾರತಾಂಬೆಯ ಮಕ್ಕಳು, ನಾವೆಲ್ಲರೂ ಭಾರತಾಂಬೆಯ ಪುತ್ರರು ಎಂಬ ಮನೋಭಾವನೆ ಆ ವ್ಯಕ್ತಿ ಅದರ ಬರಬೇಕು. ಇದಕ್ಕೆ ನಿಜವಾದ ಭಾವೈಕ್ಯತೆ ಅಂತ ಹೇಳಿ ಕರಿತೀವಿ. ಅದೇ ರೀತಿಯಾಗಿ ಶ್ಲೋಕದಲ್ಲಿ ಒಂದು ಮಾತು ಬರುತ್ತೆ ಸಂಸ್ಕೃತದಲ್ಲಿ, ಜನನಿ ಜನ್ಮ ಭೂಮಿಶ್ಚ ಸ್ವರ್ಗಾದಪಿಯೇ ಗರಿಯಸಿ. ಅಂದ್ರೆ ಹೆತ್ತ ತಾಯಿ, ಹೊತ್ತ ನಾಡು, ವಿದ್ಯೆ ಕಲಿಸಿದ ಗುರು, ಇವು ಮೂವರು ಆ ಸಾಕ್ಷಾತ್ ಪರಮಾತ್ಮ ಸೃಷ್ಟಿ ಮಾಡಿದ ಸ್ವರ್ಗಕ್ಕಿಂತಲೂ ಮಿಗಿಲು ಅನ್ನುವಂಥ ಮಾತನ್ನ ನಾವು ಮನಸ್ಸಿನಲ್ಲಿ ಇಟ್ಕೊಳ್ಬೇಕು. ಈ ಹೆತ್ತ ತಾಯಿಯ ಋಣವನ್ನ, ಹೆತ್ತ ಮಾತೆಯ ಋಣವನ್ನ ಯಾವ ಜನ್ಮದಲ್ಲಿಯೂ ಕೂಡ ನಾವು ತೀರಿಸಲು ಸಾಧ್ಯವಿಲ್ಲ ಎಂಬುವಂಥದ್ದು. ಅದಕ್ಕೆ ಹೇಳ್ತಾರೆ, ಈ ಹೆತ್ತ ತಾಯಿಯ ಋಣವನ್ನ ಮನುಷ್ಯ ಯಾವ ಜನ್ಮದಲ್ಲಿಯೂ ಕೂಡ ತೀರಿಸಲು ಸಾಧ್ಯವಿಲ್ಲ ಅಂತ. ಯಾವುದೇ ದೇಶದಲ್ಲಿ ಆ ನಾಗರಿಕನು ಬದುಕಲಿ, ಬಾಳಲಿ, ಆ ದೇಶದ ಅನ್ನವನ್ನು ನಾವು ತಿಂತಾ ಇದ್ದೀವಿ ಅಂದ ಬಳಿಕ, ಆ ದೇಶದ ಸ್ವಚ್ಛವಾದ ಜಲ ಜಲವನ್ನು ನಾವು ಸೇವನೆ ಮಾಡ್ತಾ ಇದ್ದೀವಿ ಅಂದ ಬಳಿಕ, ಆ ಮಾತ್ರ ಆ ಭೂಮಿಯ ಋಣವನ್ನು ಯಾವ ಜನ್ಮಕ್ಕೂ ಮನುಷ್ಯ ತೀರಿಸಲು ಸಾಧ್ಯವಿಲ್ಲ ಸರ್. ಇದಕ್ಕೆ ನಿಜವಾದ ಭಾವೈಕ್ಯತೆ ಅಂತ ನಾವು ಕರೀತೀವಿ. ಅದೇ ರೀತಿಯಾಗಿ ಧರ್ಮ ಅಂದ್ರೆ ಏನು? ನಿಮ್ಮ ದೃಷ್ಟಿಕೋನದೊಳಗಡೆ ಧರ್ಮದ ಪ್ರಶ್ನೆಯನ್ನು ನಾನು ಆಮೇಲೆ ಹೇಳ್ತೀನಿ. ಭಾವೈಕ್ಯತೆಯನ್ನ ಉದಾಹರಣೆಗಾಗಿ ನಾನು ಹೇಳಿದೆ. ಉದಾಹರಣೆಗಾಗಿ ಹೇಳುವುದಾದರೆ, ನದಿಗಳು ಸರಾಗವಾಗಿ ಉಗಮ ಸ್ಥಾನದಿಂದ ಹಿಡ್ಕೊಂಡು ಅಂತಿಮ ಸ್ಥಾನದವರೆಗೂ ಸರಾಗವಾಗಿ ಸಾಗಿ ಅವು ಸಮುದ್ರವನ್ನು ಸೇರಬೇಕಾದ್ರೆ ಅನೇಕ ರೀತಿಯಾಗಿರ್ತಕ್ಕಂತಹ ನಾಮಗಳನ್ನ, ರೂಪಗಳನ್ನ, ಕ್ರಿಯೆಗಳನ್ನ ಪಡ್ಕೊಂಡಿರ್ತಾವೆ ಸರ್. ಅವು ಭೂಮಿಯ ಮೇಲೆ ಹರಿಯುವಾಗ ಮಾತ್ರ ಅವುಗಳಿಗೆ ಹೆಸರುಂಟು. ಭೀಮಾ ನದಿ ಆಗಿರ್ಬೋದು, ಕಾವೇರಿ ಆಗಿರ್ಬೋದು, ಘಟಪ್ರಭಾ ಆಗಿರ್ಬೋದು, ಮಲಪ್ರಭಾ ನದಿ ಆಗಿರ್ಬೋದು. ಯಾವಾಗ ಆ ನದಿಗಳು ಭೂಮಿಯ ಮೇಲೆ ಹರಿತಿರ್ತಾವೋ ಆವಾಗ ನಾವು ಹೆಸರಿನಿಂದ ಕರಿಬಹುದು, ಆ ನದಿಗಳನ್ನ ಭೌಗೋಳಿಕವಾಗಿ ನಾವು ಗುರುತಿಸಬಹುದು. ಅವು ಯಾವಾಗ ಸಾಗರವನ್ನು ಸೇರ್ತಾವ ನೋಡಿ ಸರ, ಸಾಗರವನ್ನು ಸೇರಿದಾಗ ಇದೇ ನದಿ ಅಂತ ನಾವು ಗುರುತಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅವು ಸರಾಗವಾಗಿ ತಮ್ಮ ಪಾಡಿಗೆ ಸಾಗ್ತಿರ್ತವೆ. ಅದೇ ರೀತಿಯಾಗಿ ಒಬ್ಬ ಮನುಷ್ಯ ಮನುಷ್ಯನು ತನ್ನ ಧರ್ಮದ ಚೌಕಟ್ಟಿನೊಳಗಡೆ ಇದ್ದು ಈ ಜೀವಾತ್ಮ ಅದರ ಸರಾಗವಾಗಿ ಸಾಗಬೇಕು ಸರ್. ಯಾವ ರೀತಿ ನದಿ ಹೋಗಿ ಸಾಗರವನ್ನು ಸೇರಿತು ಅಂತಂತಂದ್ರೆ ಆ ನದಿಯನ್ನ ಏನು ಭೀಮಾ ನದಿಯೋ, ಏನು ಕೃಷ್ಣಾ ನದಿಯೋ, ಏನು ಕಾವೇರಿ ನದಿಯೋ ಅಂತ ನಮ್ಗೆ ಗುರುತಿಸ್ಲಿಕ್ಕೆ ಸಾಧ್ಯ ಇದೆ ಅಂತ ಸರ್? ಇಲ್ಲ, ಸಾಧ್ಯವಿಲ್ಲ. ಅದೇ ರೀತಿಯಾಗಿ ಒಬ್ಬ ಮನುಷ್ಯ ಭೂಮಿಯ ಮೇಲೆ ಆತ ಹಿಂದೂ ಆಗಿರಲಿ, ಮುಸಲ್ಮಾನನಾಗಿರ್ಲಿ, ಕ್ರೈಸ್ತನಾಗಿರ್ಲಿ, ಜೊರಾಷ್ಟ್ರೀಯನೇ ಆಗಿರ್ಲಿ, ಆತ ಧರ್ಮದ ಚೌಕಟ್ಟಿನಲ್ಲಿ ಸರಾಗವಾಗಿ ಸಾಗಬೇಕು ಸರ. ಸಾಗಿ ಅಂತಿಮವಾಗಿ ಒಂದು ದಿನ ಈ ಭೂಲೋಕವನ್ನು ಬಿಟ್ಟು ಮಡದು ಪರಮಾತ್ಮನಲ್ಲಿ ಮೋಕ್ಷ ಅನ್ನುವಂಥದ್ದು ಪಡೆದ ಅಂತಂತಂದ್ರೆ ಹೇಗೆ ಆ ನದಿಗಳನ್ನು ಸಾಗರದಲ್ಲಿ ನಾವು ಗುರುತಿಸಲಿಕ್ಕೆ ಸಾಧ್ಯ ಆಗಲಿಲ್ಲ ಸರ್, ಅದೇ ರೀತಿ ಪರಮಾತ್ಮನಲ್ಲಿ ಒಬ್ಬ ಮನುಷ್ಯ ಬೆರೆತ ಅಂತಂತಂದ್ರೆ ಏನಿವ ಮುಸಲ್ಮಾನೋ, ಏನಿವ ಹಿಂದೂವೋ, ಏನಿವ ಬೌದ್ಧನೋ, ಇವ ಪಾರ್ಸಿಯೋ ಅನ್ನುವಂಥದ್ದು ಮರೆಮಾಚಿ ಹೋಗ್ತದೆ ಸರ. ಎಲ್ಲ ಭಾವನೆಗಳು ಹೋಗಿ ಐಕ್ಯ ಆಗಿ ಭಾವಾತೀತವಾಗಿರ್ತಕ್ಕಂಥ ಒಂದು ಸ್ಥಿತಿ ಪ್ರಾಪ್ತ ಆಗ್ತದೆ. ಇದಕ್ಕೆ ನಿಜವಾದ ಭಾವೈಕ್ಯತೆ ಅಂತ ಹೇಳಿ. ಅದೇ ರೀತಿಯಾಗಿ ಬಸವೇಶ್ವರರು ಕೂಡ ಪದೇ ಪದೇ ತಮ್ಮ ವಚನಗಳ ಮುಖಾಂತರವಾಗಿ ಅವ್ರು ಹೇಳ್ತಾ ಇದ್ದಾರೆ ಸರ್. ಏನಂತ ಹೇಳಿ, ಇವ ನಾರವ ಇವ ನಾರವ ಇವ ನಾರವ ಎಂದೆನಿಸಿದಿರಯ್ಯ, ಇವ ನಾರವ ಇವ ನಾರವ ಇವ ನಾರವ ಎಂದೆನಿಸಿದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಿದಿರಿ, ಇವ ನಿಮ್ಮ ಮನೆಯ ಮಹಾಮಗನೆಂದೆನಿಸಯ್ಯ. ಯಾವ ಜನಾಂಗದ ವ್ಯಕ್ತಿಯೇ ಆಗಿರಲಿ ನಮ್ಮ ಮನ್ ಮುಂದೆ ಬಂದು ನಿಂತ ಅಂತಂತಂದ್ರೆ ಇವ ಯಾರು ಇವ ಯಾರು ಅಂತ ಆತನಿಗೆ ಪ್ರಶ್ನೆ ಮಾಡಬಾರ್ದು. ಅವ ಯಾವುದೇ ಧರ್ಮದವನಾಗಿರಲಿ, ಯಾವುದೇ ಜಾತಿಯವನಾಗಿರಲಿ, ಯಾವುದೇ ಪಂಗಡದವನಾಗಿರಲಿ, ಯಾವುದೇ ವರ್ಗಕ್ಕೆ ಆತ ಸೇರಿರ್ತಕ್ಕಂಥವನಾಗಿರಲಿ, ಈತನು ನಿಮ್ಮವನು ಅನ್ನುವಂಥ ಮನೋಭಾವ ನಿಮಗೆ ಇರಬೇಕು. ಅವನು ಅಷ್ಟೇ ಅಲ್ಲ, ಅವ್ರು ಮುಂದುವರೆದು ಹೇಳ್ತಾರೆ, ನಿಮ್ಮ ಮನೆಯ ಮಹಾಮಗನೆಂದೆನಿಸಿಲ್ಲ ಅಂತ. ನಿಮ್ಮ ಮನೆ ಅಂತಂತಂದ್ರೆ ಈ ವಿಶಾಲವಾಗಿರ್ತಕ್ಕಂಥ ಜಗತ್ತು, ವಿಶಾಲವಾಗಿರ್ತಕ್ಕಂಥ ಒಂದು ಪ್ರಪಂಚ. ಬಸವಣ್ಣನ ದೃಷ್ಟಿಕೋನದೊಳಗಡೆ ಅವ್ರು ಹೇಳ್ತಾರೆ, ಜಗವೆಂಬುದು ಈ ಮರ್ತ್ಯ.